ನಾವೀಗ ಲಾ ವೆನಿಲಾ ಅನ್ನೋ ಒಂದು ನ್ಯಾಷನಲ್ ಪಾರ್ಕಲ್ಲಿದ್ದೀವಿ. So very beautiful and very interesting national park. Very excited and ತುಂಬಾ ದೊಡ್ಡ ಟಾರ್ಟಾಯ್ಸ್. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಟಾರ್ಟಾಯ್ಸ್ ನೋಡ್ತಾ ಇರೋದು. Very excited, so let's go and watch.
ಇದು ಮೆಟಲಲ್ಲಿ ಮಾಡಿರೋದು ನೋಡಿ, ಕ್ರೊಕೊಡೈಲ್, ಗೆಕೋನೂ ಇದೆ ಒಳಗಡೆ. ಇದು ಟರ್ಟಲ್, ಟೊಟಾಯ್ಸ್. ಆಮೇಲೆ ಇದು ಬಂದ್ಬಿಟ್ಟು ಇಲ್ಲಿ ಡೋಡೋ ಅಂತ ಒಂದು ಆ್ಯನಿಮಲ್ ಇತ್ತು. ಇದನ್ನು ಎಕ್ಸ್ಟಿಂಕ್ಟು 18th century, 17th ಸೆಂಚುರಿಯಲ್ಲೇ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಕ್ರೊಕೊಡೈಲ್ ಫೀಡಿಂಗ್ ಟೈಮ್ ಇದು. ಸೊ ಅವ್ರು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಆ ಫೀಡ್ ಮಾಡ್ತಾ ಇದ್ದಾರೆ. ಇದು ಹೋಲ್ ಫುಲ್ ಚಿಕನ್ ಹಾಕ್ತಾ ಇದ್ದಾರೆ ಅದಕ್ಕೆ. ಸೊ ನಾವು you can see the feeding of crocodiles.
Total ಎಷ್ಟಿದೆ ಗೆಸ್ ಮಾಡಿ.
Oh damn, sound ನೋಡಿ ಅದರದ್ದು. ಇದು ಅವ್ರಿಗೆ ಊಟ ಹಾಕ್ತಾ ಇರೋದು ಇವಾಗ. ಓ ಬಾಯ್, ಸೌಂಡ್ ಕೇಳಿ ಹೆಂಗಿದೆ. ಅವ್ರಿಗೆ ಊಟ ಹಾಕ್ತಾ ಇದ್ದಾರೆ. ಓ ನೈಸ್. ಫುಲ್ ಶಾಂತವಾಗಿ ಉಸಿರಾಡ್ತಾ ಇದೆ ಇಲ್ವೋ ಅನ್ನೋ ಥರನೂ ಇಲ್ಲ. ಅದು ಇದು ಫುಲ್ ಇದೆ ನೋಡಿ ಇಲ್ಲಿ. Again food.
85 with 9 crocodiles that was brought from a farm in Madagascar. We started with 100 crocodiles and now we have 2,000 in the park. The crocodiles are fed 2 to 3 times with chicken and meat.
ಈ ನ್ಯಾಷನಲ್ ಪಾರ್ಕಲ್ಲಿ ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಅಂತಂದರೆ ಫಾಸಿಲ್ ಕಲೆಕ್ಷನ್. ಎಂಥ ಎಂಥ ಫಾಸಿಲ್ಸ್ ಇದೆ ಇವ್ರ ಹತ್ರ ಅಂತಂದರೆ ಒಂದು ಸರಿ ಮೈ ಜುಮ್ ಅನ್ಸತ್ತೆ. ಇಷ್ಟೆಲ್ಲ ದೊಡ್ಡ ದೊಡ್ಡ ಜಲಚರಗಳು ನಮ್ಮ ಹತ್ರ ಇತ್ತಾ, ಪ್ರಪಂಚದಲ್ಲಿ ಇಷ್ಟು ಎಲ್ಲ ಒಂದು ದೊಡ್ಡದಾದಂತಹ ಪ್ರಾಣಿಗಳು ಜೀವಿಸ್ತಾ ಇದ್ವಾ ಅಂತ ತುಂಬಾ ಆಶ್ಚರ್ಯ ಆಗುತ್ತೆ. ದೊಡ್ಡ ದೊಡ್ಡ ತಿಮಿಂಗಿಲಗಳ ಅವಶೇಷಗಳು ಇಲ್ಲಿ ನೋಡಬಹುದು. ಎಷ್ಟು ದೊಡ್ಡದಾಗಿದೆ ಅಂತಂದರೆ ಇಮ್ಯಾಜಿನ್ ಮಾಡೋಕ್ಕೂ ತುಂಬಾ ಕಷ್ಟ. ಅವುಗಳೆಲ್ಲದರ ಫಾಸಿಲ್ನ ಇಲ್ಲಿ ಕಲೆಕ್ಟ್ ಮಾಡಿದ್ದಾರೆ.
ಇದು ನೋಡ್ತಾ ಇರೋದು ನೀವು ಫಾಸಲ್.
ಮತ್ತು ಇಲ್ಲಿ ನೋಡ್ತಾ ಇರೋದು ಕಪ್ಪೆ ಚಿಪ್ಪು ಅಥವಾ ಶಂಖ ರೂಪದಲ್ಲಿರುವಂತಹ ಕ್ರಿಯೇಚರ್ಸು. ನಾವು ಇದೇ ಥರ ಸೇಮ್ ಶಂಖನ ಸಣ್ಣ ಸಣ್ಣದು ನೋಡ್ತೀವಿ ನಮ್ಮ ಬೀಚಸಲ್ಲಿ, ಬಟ್ ಎಷ್ಟು ದೊಡ್ಡದಾಗಿದ್ವು ಹಳೆ ಕಾಲದಲ್ಲಿ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಬೋದು ನೀವು. ನೂರಾರು ವರ್ಷಗಳ ಹಳೆಯದಾದಂತಹ ಫಾಸಿಲ್ಸ್ ಇಲ್ಲಿ ಕಾಣಬಹುದು. ಹಾಗೆ ಸುಮಾರು Hundreds of types fossils ಇಲ್ಲಿ ನೋಡ್ಬೋದು.
Years ago.
Fossils.
So the crocodile, they are less aggressive than the alligators or caiman. That's why they can stay together. They are only aggressive during mating time.
So the snouts for the alligator, for the crocodiles, they are more triangular. And when they close the snouts, you can see all the teeth. The color of the skin are grayish, the eyes are aside, and the adult.
ಇದು ಇನ್ನೊಂದು ಸುಂದರವಾಗಿರುವಂತಹ ವೆರಿ ಸ್ಪೆಷಲ್ ಜಾಗ. ಇಲ್ಲಿ ಸಾವಿರಾರು ಸಾವಿರಾರು ಅಂದರೆ ಕಡಿಮೆ ಆಗುತ್ತೆ, ಲಕ್ಷಾಂತರ ಚಿಟ್ಟೆಗಳು. ಚಿಟ್ಟೆಗಳಷ್ಟೇ ಅಲ್ಲ, ಬೇರೆ ಬೇರೆ ಇನ್ಸೆಕ್ಟ್ ಸಹ ಇದೆ. ಇಡೀ ಪ್ರಪಂಚದಲ್ಲಿ ಬೇರೆ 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 ಭಾಗಗಳಿಂದ ತೊಗೊಂಡು ಬಂದು ಸ್ಟೋರ್ ಮಾಡಿ ಡಿಸ್ಪ್ಲೇ ಮಾಡಿರುವಂತಹ ಜಾಗ. ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಲ್ಲ, ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಇಮ್ಯಾಜಿನ್ ಮಾಡೋಕ್ಕೂ ಕಷ್ಟ ಅಂತಲೇ ಅಂಥ ಬಟರ್ಫ್ಲೈಸ್. ನಾನಂತೂ ಕೆಲವನ್ನೆಲ್ಲ ಬುಕ್ಸಲ್ಲಿ ನೋಡಿದ್ದೆ, ಕೆಲವನ್ನಂತೂ ಬುಕ್ಸಲ್ಲಿ ಸಹ ನೋಡಿಲ್ಲ, ಕಂಡಿಲ್ಲ, ಕೇಳಿಲ್ಲ ಅಂತಾರಲ್ಲ ಆ ಥರ. ಸೊ ಅಷ್ಟು ಥರಾವರಿ ಕ್ರಿಮಿಕೀಟಗಳಾಗಿರಬಹುದು, ಚಿಟ್ಟೆಗಳಾಗಿರಬಹುದು, ಎಷ್ಟು ಬ್ಯೂಟಿಫುಲ್ ಅಂತಂದರೆ ಅಂತಾರಲ್ಲ, ಅಂತಂದರೆ God must be crazy, like ಎಂಥ ಕ್ರಿಯೇಟಿವ್ ಇರಬಹುದು ಅಂತಂದ್ಬಿಟ್ಟು. Colourful, extremely beautiful, extremely colourful, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಅದು. ಆ್ಯಂಡ್ ಇದೆಲ್ಲನೂ ರಿಯಲ್ ಆಗಿರುವಂತಹ ಇನ್ಸೆಕ್ಟ್ಸ್ ಮತ್ತು ರಿಯಲ್ ಆಗಿ ಇರುವಂತಹ ಬಟರ್ಫ್ಲೈಸ್. ನಾನಂತೂ ಇಡೀ ಪ್ರಪಂಚ ಸುತ್ತಿ ಇಷ್ಟೆಲ್ಲ ನೋಡೋಕ್ಕಾಗತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಇದೊಂದು ಒಳ್ಳೆ ಸದವಕಾಶ. ಯಾವ್ಯಾವ ಥರ ಇನ್ಸೆಕ್ಟ್ಸ್ ಅಥವಾ ಯಾವ ಥರ ಬಟರ್ಫ್ಲೈಸ್ ಎಲ್ಲನೂ ನಮ್ಮ ಭೂಲೋಕದಲ್ಲಿದೆ ಅನ್ನೋದು. ಇವರ ತಂದೆಯವರು ಈ ಎಲ್ಲ ಇನ್ಸೆಕ್ಟ್ಸ್ನ ಕಲೆಕ್ಟ್ ಮಾಡಿರೋದು. ಇವರು ಅದನ್ನು ಜಾಗ್ರತೆಯಿಂದ ಪ್ರಿಸರ್ವ್ ಮಾಡಿ ಎಲ್ಲರಿಗೂ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಈ ಜಾಗದಲ್ಲಿ ಮತ್ತೇನೆಲ್ಲ ಇದೆ ಅಂತ ನೋಡ್ತಾ ಹೋದರೆ, ಇದು ಬಾವಲಿಗಳನ್ನ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿರುವ ಎಲ್ಲ ಆ್ಯನಿಮಲ್ಸ್ನ ಪ್ರತಿದಿನ ತಪಾಸಣೆ ಮಾಡೋದಾಗಿರಬಹುದು, ಅದಕ್ಕೆ ತಕ್ಕಂಥ ಊಟ ಕೊಡೋದಾಗಿರ್ಬೋದು, ಅದನ್ನೆಲ್ಲ ಮಾಡಿ ತುಂಬ ಜಾಗ್ರತೆಯಿಂದ ನೋಡ್ಕೋತಾರೆ.
You can see when they're closer, they are small teeth. To see closer.
ಇಲ್ಲಿ ಅಪರೂಪದ ಫಿಶ್ ಕಲೆಕ್ಷನ್ ಸಹ ನೋಡ್ಬೋದು. ಸಾಕಷ್ಟು ಫಿಶ್ಗಳನ್ನು ಸಾಕಿದ್ದಾರೆ.
1 year.
ಇಲ್ಲಿ ಮೊಸಳೆ ಬ್ರೀಡಿಂಗ್ ನಡೆಯುತ್ತೆ.
And over there, we have the caimans of 3 years.
so ಮೊಟ್ಟೆ ತಂದು ಅದನ್ನು ಮರಿ ಮಾಡಿ ಇದನ್ನು ಸಪ್ರೇಟಾಗಿ ಒಂದು ಏಜ್ ಬರೋವರೆಗೂ ಇಲ್ಲಿ ಬೆಳೆಸಲಾಗತ್ತೆ.
So now, because you can see the size of this one, as it has become a bit more bigger.
ತದನಂತರ ಅದನ್ನು ಬೇರೆ ಪಾಂಡ್ಗೆ ಬಿಡಲಾಗತ್ತೆ. ಇಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಮೊಸಳೆಗಳನ್ನ ಪ್ರಿಸರ್ವ್ ಮಾಡಿ ಕಾಪಾಡ್ತಾ ಇದ್ದಾರೆ.
See they are male.
ಇವಾಗ ನೀವು ನೋಡ್ತಾ ಇರೋದು ಒಂದು ಹ್ಯೂಜ್ ಈಲ್.
ಇಲ್ಲಿ ಬರೀ ಜೀವಜಂತುಗಳಷ್ಟೇ ಅಲ್ದಿರ ಕಾಡನ್ನು ಸಹ ಅಷ್ಟೇ ಚೆನ್ನಾಗಿ ಬೆಳೆಸಿದ್ದಾರೆ. ಮಡಗಾಸ್ಕರ್ ಫೀಲೇ ಕೊಡುತ್ತೆ ಇಲ್ಲಿ.
ಸುನಿಲ್ ಅವರು ಮೊಸಳೆ ಮರಿನ ಎತ್ಕೊಂಡಿದ್ದಾರೆ. I am not going to touch, ನಂಗೆ ಭಯ ಆಗುತ್ತೆ.
ಕುರು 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 ಅಂತ ಸ್ನ್ಯಾಕ್ಸ್ ತಿಂತಾ ಇರುವಂತಹ ಆಮೆ ನೋಡಿದ್ರಲ್ಲ, ಎಂಥ ದೊಡ್ಡ ಆಮೆ ಅಂತಂದರೆ ಫಸ್ಟ್ ಟೈಮ್ ನಾನು ಇಂಥ ಬೃಹದಾಕಾರದ ಆಮೆಗಳನ್ನ ನೋಡ್ತಾ ಇರೋದು. ಒಂದಲ್ಲ ಎರಡಲ್ಲ ನೂರಾರು ಆಮೆಗಳು ಇಲ್ಲಿದೆ. ಆಮೆ ಬೆನ್ಮೇಲಿರೋ ಚಿಪ್ಪಂತೂ ಸಿಕ್ಕಾಪಟ್ಟೆ ಗಟ್ಟಿಯಾಗಿದೆ, ಕಲ್ ಥರ. ತಪ್ಪಿ ಗಿಡದ ಬದಲು ಕೈ ಬೆರಳು ಸಿಕ್ಕಿದ್ರೆ ಅಷ್ಟೇ ಗತಿ. ಇದ್ರ ಸುತ್ತ ತುಂಬಾ ಹುಷಾರಾಗಿ ನೋಡ್ಕೊಂಡು ಓಡಾಡಬೇಕು.
ಇದಕ್ಕೆ ಸೀಶೆಲ್ಸ್ turtles ಅಂತ ಹೇಳ್ತಾರೆ.
So at the age of 20, they are left here to reproduce. We have around 100 adults.
ಸ್ವಲ್ಪ ಹತ್ರ ಹೋಗ್ಬೇಡ. He's
ಆ ರೆಂಬೆ ಕೊಂಬೆನೆಲ್ಲ ಎಷ್ಟು ಗಟ್ಟಿಗೆ ಹಿಡಿಯುತ್ತೆ ಅಂತಂದರೆ ತುಂಬಾ ಸ್ಟ್ರಾಂಗ್ ಇರುತ್ತೆ ಇವುಗಳು. ನೋಡೋದಕ್ಕೆ ಅಷ್ಟೇ ದೊಡ್ಡದಾಗಿ ದೈತ್ಯಾಕಾರವಾಗಿ ಸಹ ಇರುತ್ತೆ. ನಮ್ಮದು ಒಂದಿರಲಿ ಹನಿಮೂನ್ ಕಪಲ್ ಫೋಟೋಶೂಟ್ ಅಂತಂದ್ಬಿಟ್ಟು ನಮ್ಮ ಗೈಡು ಈ ಥರ ಡೈರೆಕ್ಟ್ ಮಾಡಿದ್ದಾರೆ. ನೀನು ಈ ಕಡೆ ಕುತ್ಕೋ, ನೀನು ಈ ಕಡೆ ಕುತ್ಕೋ, ಇದಕ್ಕೆ ಊಟ ಮಾಡಿಸು ಅಂತಂದ್ಬಿಟ್ಟು. ಸೊ ಅವ್ರಿಗೋಸ್ಕರ ನಾವು ಈ ಥರ ಪೋಸ್ ಮಾಡಿ ಊಟ ಮಾಡಿಸ್ತಾ ಇದ್ವಿ. ಬಟ್ ಆನೆಸ್ಟ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ಇಲ್ಲಿರೋ ಟಾರ್ಟಾಯ್ಸ್ಗಳಿಗೆ ಮೇನ್ ಆಹಾರ ಇದೆ. ಇಲ್ಲಿರುವಂತಹ ಈ ಕಡ್ಡಿ ಸೊಪ್ಪು ಈ ಮೇಲಿನ ಮರದಿಂದಾನೇ ಸಿಗತ್ತೆ. ಕೆಳಗಡೆ ಬಿದ್ದಿರೋ ಎಲೆಗಳನ್ನ ಸಹ ಈ ಟಾರ್ಟಾಯ್ಸ್ ತುಂಬಾ ಇಷ್ಟಪಟ್ಟು ತಿನ್ನತ್ತೆ. ಅದಲ್ದಿರ ಇದಕ್ಕೆ ಫೀಡಿಂಗ್ ಟೈಮಲ್ಲಿ ಇವರು ಫೀಡ್ ಸಹ ಮಾಡ್ತಾರೆ. ಇಲ್ಲಿರೋ ಸುಮಾರು ಆಮೆಗಳನ್ನ ಸೀಶೆಲ್ಸ್ ಅನ್ನುವಂತಹ ಮತ್ತೊಂದು ಅದ್ಭುತವಾಗಿರೋ ದ್ವೀಪದಿಂದ ತಗೊಂಡು ಬರಲಾಗಿದೆ. ಸೊ ಅಲ್ಲಿಂದ ಕರ್ಕೊಂಬಂದು ಇವುಗಳನ್ನ ಬ್ರೀಡ್ ಹೆಚ್ಚಿಗೆ ಮಾಡಿ ಮತ್ತು ಅವುಗಳನ್ನ ಇಲ್ಲಿ ಕಾಪಾಡಿಕೊಂಡು ಬಂದಿರೆ. ಒಂದು ಕಾಲದಲ್ಲಿ ಈ ದ್ವೀಪದಲ್ಲಿ ಮನುಷ್ಯರೇ ಇಲ್ಲದೆ ಇರುವಂಥ ಟೈಮಲ್ಲಿ ತುಂಬಾ ಟಾರ್ಟಾಯ್ಸಸ್ ಇರ್ತಿತ್ತಂತೆ. ಟಾರ್ಟಾಯ್ಸ್ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ತುಂಬಾ ಸ್ಲೋ ಆಗಿ ಓಡುತ್ತೆ. ನಂತರ ಇಲ್ಲಿ ಬೇರೆ ದೇಶಗಳಿಂದ ಜನರು ಹುಡುಕಾಟ ಮಾಡ್ಕೊಂಡು ಬರ್ತಾರೆ, ಏನಿದು ದ್ವೀಪ, ಏನಿದೆ, ಏನಿರಬಹುದು ಇಲ್ಲಿ ಅಂತ. ಇವುಗಳಿಗೆ ಓಡೋಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ಈಸಿಯಾಗಿ ಸಿಕ್ಬಿಡ್ತಿತ್ತು ಆ್ಯಂಡ್ ಈಸಿ ಮೀಟ್ ಅಲ್ಲಿ ಬರುವಂತಹ ಜನರಿಗೆ. ಸೊ ಹಾಗೆ ಇದು ನಶಿಸ್ತಾ ಬಂತು, ಹಾಗೆ ಟಾರ್ಟಾಯ್ಸ್ ಇಲ್ಲದಂತೆ ಆಗೋಯ್ತು. ಅದರಿಂದ Mauritius ನಲ್ಲಿ ಈ ಸೀಶೆಲ್ಸ್ ಅನ್ನುವಂತಹ ದ್ವೀಪದಿಂದ ಈ ಎಲ್ಲ ಟಾರ್ಟಾಯ್ಸ್ನ ತಂದು ಇಲ್ಲೇ ಬ್ರೀಡ್ ಮಾಡಿ ಇಲ್ಲೇ ಇವುಗಳನ್ನ ಕಾಪಾಡ್ತಾ ಇದ್ದಾರೆ. ನನಗಂತೂ ಈ ಕತೆ ಕೇಳಿ ತುಂಬಾ ರೋಮಾಂಚನ ಆಯಿತು. ಒಂದು ಇಡೀ ದ್ವೀಪ ಬರೇ ಈ ಥರ ಜಲಚರಗಳು ಅಥವಾ ಬರೀ ಈ ಥರ ಡಿಫ್ರೆಂಟ್ ಆ್ಯನಿಮಲ್ಸಿಂದ ತುಂಬಿರುತ್ತೆ. ಆ್ಯಂಡ್ ಅಲ್ಲಿ ಮನುಷ್ಯ ಕಾಲಿಡ್ತಾನೆ, ಮನುಷ್ಯ ಕಾಲಿಟ್ಟಿದ ತಕ್ಷಣ ಒಂದೊಂದೇ ಒಂದೊಂದೇ ಹಾಳು ಮಾಡ್ತಾ ಬರ್ತಾನೆ. ಇದೊಂದೇ ಅಲ್ಲ, ಡೋಡೋ ಅನ್ನುವಂತಹ ಒಂದು ಪಕ್ಷಿ ಸಹ ಇದೇ ರೀತಿಯಾಗಿತ್ತು.
kind of.
ಈಗ ಆ ಪಕ್ಷಿ ಹೇಳ ಹೆಸರಿಲ್ಲದಂತೆ ಖಾಲಿ ಆಗಿಬಿಟ್ಟಿದೆ. ಸೊ ಡೋಡೋಗೆ ಸಹ ಓಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಸ್ಲೋ ಆಗಿ ನಡ್ಕೊಂಡು ನೆಲದ ಮೇಲೆ ಓಡಾಡುವಂತಹ ಪಕ್ಷಿ, ವೆರಿ ಸ್ಪೆಷಲ್ Bird.
Yeah. So Madagascar, okay? Island and directly in Madagascar.
ಆ ಬರ್ಡನ್ನು ಸಹ ಇಲ್ಲಿ ಬಂದಂತಹ ಜನರು ಈಸಿಯಾಗಿ ಸಿಗುತ್ತೆ ಅಂತ ಅದನ್ನು ಕೊಂದು ತಿಂತಾಯಿದ್ರು.
In Madagascar, we have around 10,000 tortoises and we have employed 10.
ಸೊ ಹಾಗಾಗಿ ಅದು ಇಲ್ಲವೇ ಇಲ್ಲದಂತೆ
So is oldest tortoise, 120 ವರ್ಷ ಇವ್ರಿಗೆ. And top 5 oldest turtles in the ವರ್ಲ್ಡಲ್ಲಿ ಇವರೊಬ್ಬರಿದ್ದಾರೆ. So ತಾತನ ಜೊತೆ, ಮರಿ ತಾತ ಮುತ್ತಾತನ ಜೊತೆ ಇವೆಲ್ಲ ಚಿಕ್ಕಿ ಮರಿಗಳು, ಸ್ವಲ್ಪ ಏನಾದರೂ ಬುದ್ಧಿ ಕಲೀಲಿ ಅಂತ.
Was the main crocodile here at La Vanille. There was a battle in 2002 between Alphonse and another male crocodile. All of them has already been extinct. So as we do the conservation of the Alza.
ಇದು ನಶಿಸಿರುವ ಡೋಡೋ ಬರ್ಡ್ನ ಫಾಸಿಲ್. ಡೋಡೋ ಥರನೇ ಸಿಮಿಲರ್ ಬರ್ಡ್ಸ್ ಫಾಸಿಲ್ಸ್ನ ಇಲ್ಲಿ ಕಲೆಕ್ಟ್ ಮಾಡಿ ಇಡಲಾಗಿದೆ. ಇದಾಗಿತ್ತು ನಮ್ಮ ಲಾ ವೆನಿಲಾ ವಿಸಿಟ್. ಇದನ್ನೆಲ್ಲ ನೋಡಾದ್ಮೇಲೆ ಒಂದು ಒಳ್ಳೆ ಲೆಸನ್ ಏನಂತಂದರೆ, ಮನುಷ್ಯ ಅನ್ನೋನು ಎಷ್ಟು ಸ್ವಾರ್ಥಿ ಅಲ್ವಾ ಅಂತಂದ್ಬಿಟ್ಟು. ಬಟ್ ಎನಿವೇಸ್, ಇವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ. ಸೊ ಇಲ್ಲಿಂದ ನಾವು ಒಂದು ಸ್ಪೆಷಲ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ನಿಮ್ಮನ್ನು, ಬನ್ನಿ.
ನಾವು ಇಲ್ಲಿ ಚಾಮರಲ್ ಪ್ಯಾನೋರಮಾ ರೆಸ್ಟೋರೆಂಟ್ ಅಂತ ಊಟಕ್ಕೆ ಬಂದಿದ್ವಿ. One of the breathtaking view ಅಂತಲೇ ಹೇಳ್ಬೋದು. It's so beautiful. It's like a heaven. ಅಲ್ಲಿ ಮಳೆ ಹೆಂಗ್ ಬರ್ತದೆ ನೋಡಿ. You can literally see how it is raining. So beautiful.
ಒಂದೊಳ್ಳೆ ಸಖತ್ತಾಗಿರೋ ವ್ಯೂ ನೋಡಿಕೊಂಡು ಸಖತ್ತಾಗಿ ಊಟ ಮಾಡಿದ್ವಿ. ಈಗ ನೆಕ್ಸ್ಟ್ ಜಾಗ ನೋಡುವಂತಹ ಟೈಮು. ಬನ್ನಿ, ಯಾವ ಜಾಗ ಸಿಗುತ್ತೆ ಅಂತ ನೋಡೋಣ. Mauritius ನಲ್ಲಿ ಒನ್ ಆಫ್ the beautiful ಆಗಿರುವಂತಹ ವಾಟರ್ ಫಾಲ್ಸ್ ಇದು. ಈಗ ತಾನೇ ಫ್ರೆಶ್ ಆಗಿ ಮಳೆ ಬಂದು ಫ್ರೆಶ್ ಆಗಿ ನೀರು ಬರ್ತಾ ಇದೆ. ತುಂಬಾ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಸಿಕ್ಕಾಪಟ್ಟೆ ಟೂರಿಸ್ಟ್ ಬರ್ತಾ ಇರ್ತಾರೆ. ಈಗ ನಾವು ಬರ್ತಾ ಇರುವಂತಹ ಜಾಗ ಸೆವೆನ್ ಕಲರ್ ಅರ್ತ್ ಅಂತ ಅಂದ್ಬಿಟ್ಟು. ಇಲ್ಲಿ 7 ಕಲರ್ ಇರುವಂತಹ ಮಣ್ಣಿದೆ ಅಂತ ಹೇಳ್ತಾರೆ. ಏನಿದ್ರ ವಿಶೇಷ, ಏನಕ್ಕಿಲ್ಲಿ 7 ಕಲರ್ಸ್ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋಣ ಬನ್ನಿ.
ನಾವೀಗ Mauritius ನ one of the famous must do see places ಆಗಿರುವಂತಹ ಸೆವೆನ್ ಕಲರ್ ಅರ್ತಲ್ಲಿದ್ದೀವಿ. ಇಲ್ಲಿ ಬರ್ದಿದ್ದಾರೆ ಅಂದರೆ ಕೆಲವು ಏನಂದರೆ ಕೆಮಿಕಲ್ ರಿಯಾಕ್ಷನ್ ಮಣ್ಣು ಜೊತೆ, ಯಾಕಂದರೆ ಮಣ್ಣಲ್ಲಿ ಐರನ್ ಎಲ್ಲ ಇರುತ್ತಲ್ಲ, ಅದರಿಂದ ಈ ಕಲರ್ ಉತ್ಪತ್ತಿ ಆಗುತ್ತೆ ಅಂತ ಬರ್ದಿದ್ದಾರೆ. ಬಟ್ ಹೋಗಿ ನೋಡೋಣ ಯಾವ ಕಲರ್ ಎಮಿಟ್ ಮಾಡ್ತಿದೆ ಇಲ್ಲಿ ಅಂತ ಅಂದ್ಬಿಟ್ಟು. It's a beautiful place, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇದೆಯಲ್ಲ, ಇದೇ 7 ಕಲರ್ ಅರ್ತ್ ಅಂತ ಅಂದ್ಬಿಟ್ಟು. ಸದ್ಯದಲ್ಲಿ ನಮಗೆ ಸಾಕಷ್ಟು ಕಲರ್ಸ್ ಕಾಣ್ತಾ ಇಲ್ಲ, ಯಾಕಂದರೆ ಈಗ ತಾನೇ ತುಂಬಾ ಜೋರಾಗಿ ಮಳೆ ಬಂದಿದೆ.
ಈಗ ನನಗೆ ಸ್ಲೈಟಾಗಿ ಪರ್ಪಲ್ ಕಲರು, ಪಿಂಕ್ ಕಲರು, ಸ್ವಲ್ಪ ಬ್ಲೂ ಕಲರ್ ಸಹ ಕಾಣ್ತಾ ಇದೆ. ಅಲ್ಲಲ್ಲಿ ಯೆಲ್ಲೋ ಮತ್ತು ಆರೆಂಜ್ ಕಲರ್ ಸಹ ಕಾಣಿಸ್ತಾ ಇದೆ. ಅಲ್ಲಿ ಮೇಲ್ಗಡೆ ಹೋಗಿ ಅಲ್ಲಿಂದಾನೇ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಇದು ಬಿಸಿಲಿದ್ದಾಗ ಇನ್ನೂ ತುಂಬ ಚೆನ್ನಾಗಿ ಎಮಿಟ್ ಆಗುತ್ತೆ. ಈಗ ಸದ್ಯದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರ ಕಾರಣ ಕಲರ್ಸು ಸ್ವಲ್ಪ ಲೈಟಾಗಿ ಡಿಮ್ಮಾಗಿ ಕಾಣಿಸ್ತಾ ಇದೆ. ಇದು ಟಾಪ್ ವ್ಯೂ. ನಮ್ಮ ಅದೃಷ್ಟಕ್ಕೆ ಸ್ವಲ್ಪ ಬಿಸಿಲು ಸಹ ಬಂದಿದೆ. ಈಗ ಸಾಕಷ್ಟು ಬಣ್ಣಗಳು ನನಗೆ ಕಾಣಿಸ್ತಾ ಇದೆ. ಲೈಟ್ ಪಿಂಕ್, ಸ್ವಲ್ಪ ಯೆಲ್ಲೋಯಿಶ್ ಆ್ಯಂಡ್ ಸ್ವಲ್ಪ ಗ್ರೀನಿಶ್ ಸಹ ಕಾಣಿಸ್ತಾ ಇದೆ ನನಗೆ. Purple and lot of dark red also ಇದೆ. ಇಷ್ಟೆಲ್ಲ ಸುತ್ತಾಡಿದ್ಮೇಲೆ ಫೈನಲಿ ನಮಗೆ ಸ್ವಲ್ಪ ಇಂಡಿಯನ್ ಟೂರಿಸ್ಟ್ ಕಾಣಿಸಿದ್ರು ಈ ಜಾಗದಲ್ಲಿ. ಬಟ್ ಅವ್ರಿಗೆ ನಮ್ಮ ಹತ್ರ ಮಾತಾಡೋಷ್ಟು ಟೈಮ್ ಇರಲಿಲ್ಲ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು ಎಂಟೈರ್ ಫ್ಯಾಮಿಲಿ. ಇದಾಗಿತ್ತು ನಮ್ಮ seven colour earth visit.
Double rainbow. It's a full rainbow, half circle. So beautiful.
What a day ಅಲ್ವಾ? ಇದೇ ರೀತಿ ಸಿಕ್ಕಾಪಟ್ಟೆ ಸಕ್ಕತ್ತಾಗಿರೋ ಜಾಗಗಳು ತೋರಿಸ್ತಾ ಇರ್ತೀವಿ. ನಮ್ಮನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.